ಅಲ್ಲ, ಇಪ್ಪತ್ ಇಪ್ಪತ್ ಸಾವಿರ ಕೊಡ್ತರ್ತಿ ಅಂದ್ರೆ ಹೆಂಗ?
ಚಿಂತೆ ಬಿದ್ದಾರ ನಮ್ಮ ಈಗ.
ಇಟ್ಟು ತಿಳಿಯೋದು ಹೆಂಗ ಅಂತ ಮನ್ಯಾಗ ಒಯ್ದು ಏನ್ರಿ ಭಾಳ ಇಟ್ಟಿದ್ದಕ್ಕೆ.
ಅದಕ್ಕಾಗ ಆರ್ಡರ್ ಬಂದ್ ಮುಟ್ಟದ್ರಿ. ಈಗ ನೋಡ್ರಿ, ಆರ್ಡರ್ ತೊಗೊಂಡ್ ಮನಿಗ್ ಹೊಂಟೀನ್ರಿ. ಹೋಗಿ ಕಿಸೆನ ಇದು ಒಯ್ದು ಅಲ್ಲಿ ಅವಾಗ ತೋರಿಸ್ತೇನ್ರಿ, ಅವಾಗ ಅಪ್ಪಗ್ರಿ. ನೋಡ ಏನಂತಾರ ಅವ್ರು, ಬೈತಾರ ಏನೋ ಏನ್ ಮಾಡ್ತಾರ ಯಾರಿಗೂ. ನೀನೇ ಬಂದೆ ಪಗಾರ ಒಟ್ಟು ಇದ್ರಾಗ ಹಾಕಿನಲ್ರಿ. ಫೈನಲಿ ತೊಗೊಂಬಂದಿನ್ರಿ ವಿಡಿಯೋ ಮನೆ ತೊಗೊಂಬಂದಿನ ಟ್ಯಾಬ್ರಿಗೆ ಒಯ್ದ. ಇದು ಏನ್ ಮಾಡ್ತೀನಪ್ಪ ಅಂದ್ರೆ, ಈಗ ಅಲ್ಲಿ ಪುಟ್ಟಿ ಪು ಪಿರ್ತಾಕಿದ್ರ ಮನ್ಯಾಗಿಲ್ಲ, ಅಕ್ಕತ್ತಿಲ್ಲ, ಯಾರು ಮನ್ಯಾಗಿಲ್ಲ. ಅವು ಒಬ್ಬ ಕೇಳ, ಅದಕ್ಕಾಗಿ ಅವನ ಕೈಲಿ ನಾನು ಅನ್ಬಾಕ್ಸ್ ಮಾಡಿಸ್ತೀನಿ. ಇದು ನೋಡ್ರಿ, ಇದು ನಿನ್ನೆ ಏನದು ಅಮೌಂಟ್ ಬಂದಿತ್ತಲ್ರಿ, ಅದು ಅಮೌಂಟ್ ಒಟ್ಟು ಇದ್ರಾಗ ಇನ್ವೆಸ್ಟ್ ಮಾಡೀನಿ. ಯಾಕಪ್ಪ ಅಂದ್ರೆ ವಿಡಿಯೋ ಎಡಿಟ್ ಮಾಡ್ಲಿ ಎಡಿಟ್ ಮಾಡ್ಲಿಕ್ಕೆ ಜರ ಇದು ಮೊಬೈಲ್ ಮೊಬೈಲ್ದಾಗ ಸ್ಟ್ರಕ್ ಆಗ್ಲತ್ತಿತ್ತಲ್ರಿ. ಅದಕ್ಕಾಗಿ ಏನು ಮಾಡಪ್ಪ, ಇದು ಟ್ಯಾಬ್ ತರ್ಸಿನ್ರಿ. ನೋಡಂ ಬರ್ರಿ, ಅನ್ಬಾಕ್ಸ್ ಮಾಡಂ ಬರ್ರಿ ಇದ್ರೊಳಗೆ. ಯಾವಿಲ್ಲ ನೋಡ್ರಿ, ನಮ್ಮ ಮೊಬೈಲ್ ಚಾ ಮಾಡ್ಲತ್ತಾಳ ಫೈನಲಿ. ಇಲ್ಲಿ ಚಾ ಮಾಡ್ಲತ್ತ, ಚಾ ಮಾಡ್ಕೊತ ಮಾಡ್ಕೊತ ಅಡಿಗೆ ಮನೆಗೆ ಅನ್ಬಾಕ್ಸ್ ಮಾಡೋದಿಟ್ಟು
ಯಾವ ಸರಿ. ಏ, ಆಗಲ್ಲಪ್ಪ ನನ್ನ ಕೈದಾಗ.
ಚಾ ಮಾಡ್ಕೊತ ಮಾಡ್ಕೊತ ಮಾಡಿದಿಟ್ಟು ಮಾಡ್ ಮಾಡ್ ಅನ್ಬಾಕ್ಸ್ ಮಾಡಿದಿಟ್ಟು.
ಏ, ಸರಿ.
ಚಿನ್ನಿ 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 ಮಕ್ಕೊಂದ ಬಿಡು.
ಅದೇ ಚಿನ್ನ ಮಕ್ಕೊಂಡ ಹಾಕಿ ಮಾಡಿ.
ನೀ ನೀನೇ ಮಾಡು ಪಡ್ದಿಸಿ.
ನಾಳೆ ನಾಳೆ ಮಾಡತ್ತೆ.
ಏ ಇಲ್ಲ, ಇವತ್ತು ಮಾಡಲ್ಲಿ, ನಾಳೆ ಗಿಡ
ಏ, ಚಮ್ ಕುಡ್ಲಿತ್ತಪ್ಪ ನಾನು.
ಮಾಡು ಮಾಡು, ಜಲ್ದಿ ಜಲ್ದಿ ಮಾಡು. ಈ ಕಡೆ ಈ ಕಡೆ ಹರಿಯದೈತಿ ನೋಡೋದ್ರೊಳಗೆ ಏನೇನದ. ಏ ಹೇ ದುಡ್ದು ಇದು ಮಾಡ್ಲತ್ತನ ಹ್ಯಾಂಗ ಹಾಳು ಮಾಡ್ತಾನ ನೋಡ್ರಿ ರೊಕ್ಕ ಮಗ ಇದ್ದವ.
ಇದು ಮತ್ತೆ ಅಯ್ಯೋ, ರೊಕ್ಕ ಬಡಕ್ಕೆ ತರ್ತಿ ಏನ್ರ? ನಿನಗೆ ಯಾರು ಕೇಳೋರಿಲ್ಲ, ಮಾಡ್ಲತ್ತಿದೀನಿ.
ಯಾವ್ಯಾರಿಲ್ಲ, ಹಿಂಗೆ ಹಾಳು ಮಾಡ್ತೀನ.
ಹ್ಮ್ ಯಾಕಡೆ ಹರಿಯದ?
ಅದಕ್ಕೆಲ್ಲ ಚಾಕುದೇನಲ್ಲಿ.
ಚಾಕು ತೋ ಚಾಕು.
ಫೈನಲ್ ನಮ್ಮವ್ವ ನಮ್ಮವ್ವ ಇದ್ದಕ್ಕೆ ಅನ್ಬಾಕ್ಸ್ ಮಾಡ್ಲತ್ತಾರ್ರಿ, ಅನ್ಬಾಕ್ಸ್ ಮಾಡ್ಲತ್ತಾರ್ರಿ ಟ್ಯಾಬ. ನೀ ಏನ್ ಮಾಡೋದದ, ನಾನೇ ಹಿಡಿತೀನಿ ತಾಯಿಲಿ ಇದು. ಹಾ
ಏನಾದ್ರೆ ಕಾಗದ ಗತ್ಲೆ ಗಾಡಿ ಒಳಗ.
ಹ್ಮ್ ಪುಟ್ಟೆ ಬೇಕಿಲ್ಲ ಇದ್ರೊಳಗೆ, ಭಾರಿ ವಿಡಿಯೋ ಮಾಡ್ತೀವಿ.
ಇಲ್ಲ, ಇದಿಡು ಹಂಗೆ ಯಾಕೆ ಬರ ಮಾಡತಿ?
ಇಲ್ಲ ಏ ನೀ ಆಕಿ ಮಾಡಿದ್ರೆ ನೀ ಮಾಡಿದ್ರ ಅಂದೆ.
ಇಡಲೇ.
ನೋಡ್ರಿ, ಫೈನಲಿ ಅನ್ಬಾಕ್ಸ್ ಮಾಡ್ಲತ್ತೀವಿ ನೋಡ್ರಿ ಜರ ಈಗ.
ಬಿಡು ಬಿಡು.
ಓಕೆ, ಬಾಕ್ಸ್ ತೆಗಿ, ಹೊರಗೆ ತೆಗಿಯೋದು.
ರೊಕ್ಕ ನೀನು ಏನು ಹುಂಚಿ ಕಪ್ಪ ಆಗ್ಯಾವ ಮಾಡ್ಲತ್ತೀನಿ.
ಹಾ
ಹಾ, ಹುಣ್ಸಿ ಕಪ್ಪಾಗಿ ಬರನೆ. ಸುಮ್ ಸುಮ್ ಆಡವರ ತರದು.
ಅನ್ಬಾಕ್ಸ್ ಮಾಡು. ಚಿನ್ನಿ ಕೈಲಿ ಅನ್ಬಾಕ್ಸ್ ಮಾಡ್ತೀವಿ ಖರೆ, ಚಿನ್ನಿ ಮಕ್ಕೊಂದಲ್ಲ. ಏನದು ಕಪ್ ಬಸ್ ತೆಗಿ, ಅದು ತರಂತರ ಅದ್ರಾಗೆ ಹೋಗಿದಿ. ತೆಗಿ. ಹಾ, ಅದು ಏನದ ನೋಡಪ್ಪ ಇದ್ರಾಗ?
ಏನಿಲ್ಲ.
ಏನಿಲ್ಲ. ಹಾ ಸರಿ, ಅದು
ಚಿಕನ್ ಪಟ್ಟೆ ಹಚ್ಚಾರ ನೋಡಿ.
ಹಾ ತೆಗಿ ನೋಡ್ರಿ. ನಮ್ಮ ಹ್ಯಾಂಗ ತೆಗಿಲತ್ತಾರ ನೋಡ್ರಿ. ಮೊನ್ನೆ ಬಿಸ್ಟಿಕ್ಕಿ ನಿನ್ ನಿನ್ ಕೈಲಿ ಅನ್ಬಾಕ್ಸ್ ಮಾಡಿಸಿದಿಲ್ಲ?
ಇದೇನದ ಯವ್ವ ಇದು?
ಮ್ಯಾಗಿನ ಪ್ಯಾಕೆಟ್ ಹರಿಯೋದು.
ಇದು ಇದು ಸಾಕಾಗ್ಯದಲ್ಲ.
ಹಾ ನಮ್ಮ
ಏನು ಎಡ್ ಜಿಗಟ್ಟದ?
ಒಡಿ ತೆಗಿಯೋದಾರ.
ಮುಖಾಡ್ ರೊಕ್ಕ ಬಂದು ನಾ ಯಾಕೆ ಮನೆಗೆ ಇಟ್ಕೊಲ್ಲ ನಾನು?
ಹಾ, ಪುಕಾಟ್ ಹೆಂಗ್ ಬರ್ತಾವ? ಕಷ್ಟ ಪಡ್ಲಿತ್ತಿಲ್ಲ, ಕಷ್ಟ ಪಡ್ಲಿತ್ತಿಲ್ಲ. ಪುಕಾಟ್ ಹೆಂಗ್ ಅಂದ್ರೆ ಬರ್ತವೆ? ಹಿಂಗ್ ಗೊತ್ತ, ಹಿಂಗ ಮುಂದೆ ಮುಂದಕ್ಕ ಹಿಂದಕ್ಕ ಹಿಂಗ ಒಳಗ್ ಗೊತ್ತ ಹಿಂಗ.
ಇದು ಪಿರ್ತಾಗ ಗೊತ್ತ ಬೈದೇ ಬಿಡ್ತಾರ. ಹ್ಮ್
ಹ್ಮ್ ತೆಗಿ, ಸಾವ್ಕಾಸ್ ತೆಗಿ.
ಏ ಫೈಲ್
ಹಾ, ತೆಗಿ. ಈಚೆ ಕಡೆ ಆ ಕಡೆ ಒಂದ್ ಜಾಗ. ಹಾ, ಇದ್ರಾಗ ಅದ್ರಾಗ ಅದನ್ನ ಇದ್ರಾಗ ತೆಗಿ.
ಹ್ಮ್
ಅದ್ರಾಗ ಏನದ ನೋಡು.
ಇದ್ರಾಗೆ ಅದು.
ಹಾ, ತೆಗಿ.
ಇದಕ್ಕ ಒಂದ್ ಚಿಗುಟ್ ಹಚ್ಚಾರ ನೋಡಪ್ಪ.
ಹಚ್ಚಿರಿ. ಈ ಕಡೆ ಈ ಕಡೆ ಹಿಂಗಿದ್ರಿ, ಹಿಂಗಿಡಿ, ಹಿಂಗ್ ಪಲ್ಟಿ ಹೊಡೆದಿಡಿ, ಹಿಂಗ ಹಿಂಗ. ಹಾ.
ಹಿಂಗ
ಹ್ಮ್
ಇವ ತಾಯಿಗೆ ಬಿಟ್ರ ಆತಿತ್ತಲ್ಲ ಇವ. ವಾಹನಲ್ಲ.
ಹ್ಮ್ ತೆಗಿ.
ಅಯ್ಯೋ, ಹಿಡ್ದೊಡ್ತತಿ.
ಇದೊಂದ್ ತೆಗಿ, ತೆಗಿ. ಒಳಗಿಂದ ಕಾದಿದ ಹೋಗಿದ್ದೀವಿ ಟಬ್ಬತ್ತಿ. ಹೊಸದೇ ಅನ್ಬಾಕ್ಸ್ ಮಾಡಿಸಿ ನೋಡ್ರಿ ಈಗ ರೇಲಿ. ಹಾ, ತೆಗಿಯೋದು ತೆಗಿ.
ನೋಡಿ ತಿಳಿಯದ. ಬಿಟ್ಟು ತಿಳಿಯೋದು ಹ್ಯಾಂಗ ಅಂತ ಮನ್ಯಾಗ ಒಯ್ದಿ ಅಂದ್ರೆ ಭಾಳ ಇಟ್ಟಿದ್ದಕ್ಕೆ.
ಅದ್ ಕಾಗದ ಹರಿಯರಿ, ಕಾಗದ ಒಳಗೆ ತೆಗಿಯೋದು ಹರಿಬೇಡ. ಹಂಗ ತೆಗಿ, ಹಂಗ ತೆಗಿ. ಜಗ್ ಹಂಗ. ಹಾ, ಜಗ್.
ಹ್ಮ್ ಯವ್ವ.
ಹಾ, ಇದು ಆ ಕಡೆ ದೂರ ಇಡು. ಏ ಯವ್ವ, ಚಿನ್ನಿ ಕರೆ ಇದು ಮಾಡು. ಬಟನ್ ಹತ್ತಿದೆ ಈಚೆ ಕಡೆ.
ಹೆಚ್ಚು ಕಡ್ದು.
ಇದು ಇದು ತೆಳಗಿಂದ ಬಟನ್, ಇದು ಮ್ಯಾಗಿಂದ ಒತ್ತಿ ಹಿಡಿಯೋದು. ನೋಡ್ರಿ, ಫೈನಲ್ ನಮ್ಮ ಮನೆಗೆ ಟ್ಯಾಬ್ ತಂದ್ರಿ.
ದಿಪ್ಪ ಲ್ಯಾಪ್ಟಾಪ್ ಇಡ್ದೆ
ತೆಗಿ, ಟ್ಯಾಬ್ ಟ್ಯಾಬ್ ತಂದ್ರಿ ಫೈನಲಿ. ಹಾ, ಆಯ್ತ್ರಿ. ನೋಡ್ರಿ ಈಗ ರೀ, ಫೈನಲ್ ನಮ್ಮ ಅನ್ಬಾಕ್ಸ್ ಅನ್ ವಿಡಿಯೋ ಇದ್ದಕ್ಕೆ, ಇದು ನಮ್ಮ ಇದ್ದಕ್ಕೆ ಅನ್ಬಾಕ್ಸ್ ಮಾಡ್ಯಾರ್ರಿ ಫೈನಲಿ.
ಬಿತ್ತಂದ್ರ ಅದು ಮೊಬೈಲ್ಕಿಂತ.
ನೋಡ್ತೇನೆ ಹಿಡಿದು ನೋಡು.
ಹ್ಮ್
ಇದ್ರಾಗ ಏನದ?
ಅದ್ರಾಗ ಏನಿಲ್ಲ.
ಇದ್ರಾಗ ಏನದ ನೋಡು.
ಮ್ಯಾಗ ಖಾಲಿ ಕ್ಯಾಮ್ರಾ ಎರಡ್ ಸಾವಿರ ಇದು.
ಏ, ಇನ್ನೊಂದ ಅದ. ಇದು ತೆಗಿ ನೋಡು. ಹಾ, ಅದ್ರಾಗ ಏನದ ನೋಡು. ತೆಗಿಯೋದು ಈ ಕಡೆ ಈ ಕಡೆ. ಏನೋ ಇನ್ನೊಂದು ಅದ ಏನು?
ಯಾರು ಕೊಡ್ತಾರೆ ಏನೋ ಒಮ್ಮೆಗೆ?
ಯಾರಕ್ಕೂ ಡಬಲ್ ಡಬಲ್ ಬಂದಿದ್ದು ಭಾರಿ ಕೆಲ್ಸ ಅದು.
ಅದಕ್ಕೆ ಏನೋ ಆಗ್ಬೇಡ್ತಾ ಇದು ಇದದ.
ಏನದ?
ಬಡಿ ಬಡದು. ಅದು ಏನಂತಾರೆ?
ಕವ ಕವರ್ ಇದ್ದಿರ ಇದು ಬಹುತೇಕ ನಮ್ಮ ಸಿಮಟಿ ನೋಡ.
ಹಾ, ಕವರ್ ಅದು. ಇದೇನ ಹಿಂಗ್ ಬರ್ತಲ್ಲ.
ನಮ್ಮ ಅವ್ವ ಇದು ಏನದ ಅನ್ಬಾಕ್ಸ್ ಹಿಂಗ ಜಾಡಸಲ್ ತೆಳಗ್ ಬೀಳ್ತದ. ಅದೇ ನಿಮ್ದು ತೆಳಗ್. ಹಾ ಹಾ, ಇದು ತೆಗಿ, ತೆಗಿ.
ವಜ್ಜ ಆತ.
ಅದು ಬೇಕು ಹ್ಮ್ ತೆಗಿ ನೋಡ.
ಯಾಡದ ಇದೇನ್ ಹಿಂಗ್ ಬರ್ತಲ್ಲ ಇದು?
ತೆಗಿ, ಚಾಲು ಮಾಡ್ಬೇಕು ಅದು.
ಈಗ ಚಾಲು ಮಾಡ್ತೇನ?
ಹಾ.
ನಡಿಯಲೇ.
ಹ್ಮ್ ಅಪ್ಪೋ, ಇಪ್ಪತ್ತು ಸಾವಿರ ರೂಪಾಯಿ ಇದು.
ವಿಡಿಯೋ ಮಾಡ್ತೇವೆ ದೌತಿ ನಿಂದ ಏನದ? ಯಾರು ಕೇಳೋದು.
ಇದ್ರಾಗ ಏನ?
ಅದು ಇಡೋದು.
ಹಿಂಗ ಇಡೋದು ಏನು?
ಹಾ, ಅಲ್ಲಿ.
ಇವ ನಮ್ಮ ಏನೆಲ್ ತಿಳಿತ್ ನಮ್ಮ ಹೋಗ. ಶಬಾಷ್, ನೋಡಿ ಇಟ್ ಮಗ ಇಟ್ ಹೆಂಗ ಹಾಳು ಮಾಡ್ತಾನೆ ನೋಡು. ಇಪ್ಪತ್ತು ಬಿತ್ತಂದ್ರೆ ಕೆಲಸ ಮುಗಿತದ್ರಿ. ಇಪ್ಪತ್ತು ಸಾವಿರ ರೂಪಾಯಿ ದನ್ ಅಂತ ಜಾಗದ ಮ್ಯಾಗ ಹೆಂಗ ಅನಸ್ತದ ನೋಡ್ರಿ.
ಹ್ಮ್ ಹ್ಮ್ ಇಡಲ್ಲಿ.
ಅನುಭವ ಅನುಭವ ಇಲ್ಲ ಅವಾಗ ಅನ್ಬಾಕ್ಸ್ ಅನ್ಬಾಕ್ಸ್ ಮಾಡಿ ಹೈರಾಣ ಐತ್ರಿ. ಚಾ ಕುಡ್ಕೊಂಡ್ ಕೂತ್ರಿ ಮತ್ತೆ ಅಲ್ಲಿದಲ್ಲೇ ಹೋಗೋದು. ಏ, ಜೋರ್ ಏನು ಇಡೋದಿಲ್ಲ ಅನ್ನ.
ಕುಡ್ನ ಹಿಡಿತೀನಿ.
ಇದು ಸೆಟ್ಟಿಂಗ್ ಮಾಡ್ತೀನಿ ಸರಿ ಅದು. ಹ್ಮ್. ಹಾ.
ಇದು ನೀ ಎರಡು ಶಾನೆ ಇಲ್ಲಿ ಬಿಡು. ಚಿನ್ನಿ ಎರಡು ಶಾನೆ ಇಲ್ಲಿ,
ಈ ಕಾಗದಿ ರೊಕ್ಕ ತೋತಾರ ಅವ್ರು ಬರೇ.
ಚಿನ್ನಿ ಎರಡು ಶಾನೆ ಇಲ್ಲ.
ಮತ್ತೆ ಕುಂದಿರ್ತದಲ್ಲ.
ಏ ದನ್ ಕುತ್ತಲು ಶಾನೆ ಪೂಜೆ ಶಾನೆ. ಹಾಗೆ ನೋಡ್ರಿ ಈಗ ಇದು ಟ್ಯಾಪ್ ತಂದ್ರೆ ನೋಡ್ಕಿಸ ನಮ್ಮ ಇದರ ಚಿಂತೆ ಬಿದ್ದಾಳ ನೋಡ್ರಿ. ಚಿಂತೆ
ಅಲ್ಲ, ಇಪ್ಪತ್ ಇಪ್ಪತ್ ಸಾವಿರ ಕೊಡ್ತರ್ತಿ ಅಂದ್ರೆ ಹಂಗ?
ಚಿಂತೆ ಬಿದ್ದಾಳ ನಮ್ಮ ಈಗ. ಪಾರ್ ಪಾ ಪಾರ್ ಇಟ್ಟಂಗ್ ಗೊತ್ತದ ಗೊತ್ತದ ಮಾಡ್ಲಿಕತ್ತದ.
ಖುಷಿ ಮಾಡ್ಲತ್ತದ. ನಡಿ ಅಲ್ಲಿ ಮಾಲತ್ತದ.
ಯವ್ವಾ, ಏನ್ ಮಾಡ್ತೀನಿ ಅಂತ ಚಲೋದಕ್ ಮಾಡ್ತೀನಿ. ನಂದು ಜರ ಟೈಮ್ ಬರ್ಲಿ.
ಏನ್ ಟೈಮ್ ಬರ್ಲಿ? ಅದೇ ರೊಕ್ಕ ಅವ್ ನೋಡಿದ್ರೆ ಎದಕ್ ಬರ್ತದ?
ಈಗ ಅದು ಆ ಇನ್ಸ್ಟಾಗ್ರಾಮ್ ದಿಂದ ಬಂದು ನಮ್ ಕೈಲಿ ಏಟ್ ಹೋಗ್ಯಾವ, ಬಾಳ ಹೋಗ್ಯದ.
ಕೈಲಿ ಯಾರು ಹೋಗಿಲ್ಲ ರೊಕ್ಕ ನೀನು.
ನಾಲ್ಕು ಸಾವಿರ ರೂಪಾಯಿ ಬರೀ.
ಒಂದ್ ನಾಲ್ಕು ಸಾವಿರ ರೂಪಾಯಿ ಎಲ್ಲಿ ತರ್ತಿ?
ನಾಲ್ಕು ಸಾವಿರ ರೂಪಾಯಿ ಮುಂದೆ ಲಾಖ ರೂಪಾಯಿ ದುಡಿತೀನಿ ಮಾವ. ಅದು ಹೇಳ್ಬಿಡ್ತೀನಿ, ನನ್ನ ಟೈಮ್ ಬದ್ಲಾಯ್ತಂದ್ರ
ನಡಿ.
ಅಷ್ಟು ಮನ್ಸಿಗೆ ಹಚ್ಕೋಬೇಡ.
ನಡಿ ಅಪ್ಪ, ನಡಿ.
ಮತ್ತೆ ಮುಂದೆ ನೋಡಮ್ಮಿ ಮುಂದೆ.
ನಾ ಏ ಸ್ವಲ್ಪ ದೇಡ ನಿಂದು.
ಅದು ಏನು ಹೇಳ್ಬೇಡ, ಅದು ತೆಗಿಬೇಡ ಇದ್ರೊಳಗೆ. ಅದೇನು ಅದು ತೆಗಿ.
ಯಾರು ಕೊಡ್ತಾರ ಅದು?